ಇವತ್ತು ಹೊಸದಾಗಿ ಕಾರ್ಯಾಧ್ಯಕ್ಷರು ಮತ್ತು ನಮ್ಮ ಪದಾಧಿಕಾರಿಗಳು ನೇಮಕ ಆದಮೇಲೆ ಮೊದಲನೆಯ ಸಭೆಯನ್ನ ಕರೆದಿದ್ದೇನೆ. ಈ ಸಭೆ ಕರೆದಂಥ ಉದ್ದೇಶ ಎಲ್ಲರಿಗೂ ಕೂಡ ಜವಾಬ್ದಾರಿಯನ್ನು ಹಂಚಲಿಕ್ಕೆ, ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಉಪಾಧ್ಯಕ್ಷರು ಯಾವ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕು, ಯಾರು ಅಸೆಂಬ್ಲಿ ಕ್ಷೇತ್ರದಲ್ಲಿ ಮಾಡಬೇಕು, ನಿಮ್ಮ ಜವಾಬ್ದಾರಿ ಏನು, ಯಾವ ರೀತಿ ನೀವು ನಡ್ಕೊಳ್ಬೇಕು,
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ.
ನೀವು ಒಬ್ಬ ಕೋಆರ್ಡಿನೇಟರ್ ಆಗಿರಬೇಕೇ ಹೊರತು ಅಲ್ಲಿ ಹೋಗಿ ಇರುವಂಥ ಅನೇಕ ಸಮಸ್ಯೆಗಳನ್ನು ಲೋಕಲ್ನಲ್ಲಿ ಎಲ್ಲರನ್ನೂ ಒಟ್ಟೊಟ್ಟಿಗೆ ಇಟ್ಕೊಳ್ಳುವಂಥ ಕೆಲಸವನ್ನು ತಾವು ಮಾಡಬೇಕು. ಪ್ರತಿ ವಾರ್ಡ್ಗೆ ಅಟ್ಲೀಸ್ಟ್ ಎರಡು ಮೂರು ಜನ ಆದರೂ ಕೂಡ ನೀವು ಆ ಕ್ಷೇತ್ರದಲ್ಲಿ ಹೋಗಿ ಡಿವೋಟ್ ಮಾಡಬೇಕು.
ಅದೇ ರೀತಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿದಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು ಮತ್ತು ರಾಜ್ಯಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಜಿ ಸಿ ಚಂದ್ರಶೇಖರ್ ಅವರನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ.
ಇದನ್ನ ಕೇಡರ್ ಬೇಸ್ ಪಾರ್ಟಿಯಾಗಿ ಪರಿವರ್ತನೆ ಆಗಬೇಕು. ಕಾಂಗ್ರೆಸ್ ಕುಟುಂಬ ಅಂತ ಹೇಳಿ ಒಂದು ಹೊಸ ಪ್ರತಿಯೊಂದು
ಈ ಒಂದು ಸಭೆಯಲ್ಲಿ ಭಾಗವಹಿಸಿದಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷರುಗಳನ್ನು ಕೂಡ ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ.
ಬೂತ್ನಲ್ಲಿ ಒಂದು ಕುಟುಂಬ ಅಂತೇಳಿ ಒಂದು ರಚನೆ ಮಾಡಬೇಕು ಅಂತೇಳಿ ಅವ್ರಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದೇನೆ. ಒಂದು ಹೆಸರನ್ನ ಯಾವ ರೀತಿ ಮಾಡಬೇಕು ಅನ್ನೋದು ನಾವು ನೀವು ಅನೇಕ ಸಲಹೆಗಳು ಬಂದರೆ ಮತ್ತು ನಮ್ಮ ಪಕ್ಷ ಮೇಲೆ ನಾನು ತಿಳಿಸ್ತೇನೆ. ಇದಲ್ಲದೆ ಫಸ್ಟ್ ಇಂಪಾರ್ಟೆಂಟ್ ರೆಸೊಲ್ಯೂಷನ್ಸ್ನ ಮೂವ್ ಮಾಡಿದ್ವಿ.
ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಮಾಧ್ಯಮ ಮಿತ್ರರನ್ನು ಕೂಡ ಕೆಪಿಸಿಸಿ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ.
ಏನಪ್ಪಾ ಅಂತ ಅಂದರೆ, ಬಹಳ ಶ್ರಮಪಟ್ಟು
ಅತಿಥಿಗಳನ್ನ ಸ್ವಾಗತ ಮಾಡಿದಂತ ಸನ್ಮಾನ್ಯ ವಸಂತ್ ಕುಮಾರ್ ಅವರಿಗೆ ಧನ್ಯವಾದಗಳು.
ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ ಒಂದೇ ಒಂದು ಕ್ಷೇತ್ರ ಇನ್ನೂರಕ್ಕೂ ಹೆಚ್ಚು ಸೀಟ್
ಈಗ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಕ್ಕಂಥದ್ದು ಜ್ಯೋತಿ ಬೆಳಗುವ ಮೂಲಕ ಸುದರ್ಶನ್ ರವರು, ರಮಾನಾಥ್ ರೈ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇನೆ.
ಪಡೆದಿದ್ದೀವಿ. ಶ್ರಮಪಟ್ಟ ನಾಯಕತ್ವವನ್ನು ಪಡೆದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸಿ, ಇಡೀ ರಾಜ್ಯದ ನಮ್ಮ ಪದಾಧಿಕಾರಿಗಳ ಸಭೆ ಅವರಿಗೆ ಮುಂದಕ್ಕೆ ಇನ್ನೂ ಹೆಚ್ಚಿನ ಯಶಸ್ಸು, ಯಾಕೆಂದರೆ ಅವರು ಚುನಾವಣೆ ಮೂರು ಆಗಿಲ್ಲ. ಮೇನ್ ಹತ್ತಕ್ಕೆ ಬಂದಿದ್ದು ನಾವು, ಅವರು ನಾನೂರಕ್ಕೂ ಹೆಚ್ಚು ಸೀಟು ನಾವು ಬಂದೇ ಬರ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರ ಅವರು ಆಗಿಲ್ಲ, ಸ್ವಲ್ಪ ಹತ್ತಿರಕ್ಕೆ ಬಂದಿದ್ದೇವೆ. ಅವರ ಶ್ರಮ ಪಟ್ಟಕ್ಕೆ ಅವರಿಗೆ ಅಭಿನಂದನೆ. ಮತ್ತು ಇಬ್ಬರು ವಿರೋಧ ಪಕ್ಷದ ನಾಯಕರಾಗಿ ಖರ್ಗೆ ಸಾಹೇಬರು ನೇತೃತ್ವದಲ್ಲಿ ತೆರೆದ ಮನೆಯಲ್ಲಿ ರಾಹುಲ್ ಗಾಂಧಿಯವರು ಜವಾಬ್ದಾರಿಯನ್ನು ವಹಿಸ್ಕೊಳ್ಳಿಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ಎಲ್ಲ ನಾವು ಒಂದು ಬಂದಿದ್ದು ಅವ್ರಿಗೆ ಒತ್ತಡ ಹಾಕಿದ್ದು, ತಾವು ಜವಾಬ್ದಾರಿಯನ್ನು ಒಪ್ಕೊಂಡು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಈಗ ಫ್ರಂಟಲ್ ಆರ್ಗನೈಸೇಷನ್ ಮುಂಚೂಣಿ ಘಟಕಗಳ ರಾಜ್ಯ ಅಧ್ಯಕ್ಷರುಗಳು, ಎನ್ ಎಸ್ I, Sevadal, ಇಂಟೆಕ್ ಹಾಗೂ ಕೆಪಿಸಿಸಿ ಖಜಾಂಚಿಗಳು ಎಲ್ಲ ಈಗ ದೀಪ ಬೆಳಗ್ತಾರೆ.
ಇವತ್ತು ಪಕ್ಷಕ್ಕೆ ದುರ್ಗಪ್ಪ ಎಲ್ಲ ಹಿರಿಯ ನಾಯಕರಿಗೆ ಮತ್ತು ನಮ್ಮ ಸಂಸದೀಯ ಒಂದು ಏನು ಒಂದು ಸಮಿತಿ ಇದೆ, ಕಾಂಗ್ರೆಸ್.
ಆಮ್ ಆದ್ಮಿ ಪಾರ್ಟಿಯ
ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಐಕ್ಯತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಬೃಹತ್ತಾತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಸಾವಿರದ ನಲವತ್ತ ಒಂಬತ್ತನೇ ಇಸ್ವಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಸಾವಿರದ ನಲವತ್ತೊಂಬತ್ತನೇ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರರಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇದಕ್ಕೆ ನಾವು ಸದಾ ಸದಾಕಾಲ ಬದ್ಧರಾಗಿರ್ತೇವೆ.
ಇದಕ್ಕೆ ನಾವು ಸದಾಕಾಲ ಬದ್ಧರಾಗಿರ್ತೇವೆ,
ಅಂದಿಗೂ ಇಂದಿಗೂ ಎಂದೆಂದಿಗೂ.
ಅಂದಿಗೂ ಇಂದಿಗೂ ಎಂದೆಂದಿಗೂ.
ಜೈ ಹಿಂದ್.
ಎಷ್ಟೋ ಜನ ಅವರು ಸಿಟ್ಟಿಂಗ್ ಕ್ಯಾಂಡಿಡೇಟ್ಸ್ಗೆ ಅವರು ಟಿಕೆಟ್ ಕೊಟ್ಟಿಲ್ಲ, ಎಲ್ಲ ನ್ಯೂಸ್ ಪೇಸ್ ಹಾಕಿದ್ರು. ಸೊ ಭಾಳ ಅಲ್ಲಿ ಗೊಂದಲ ಇತ್ತು. ಆದರೂ ಒಂದು ಮೋದಿಯವರ ನಾಯಕತ್ವನೋ ಏನೋ ಒಟ್ಟೊಳಗೆ ಅವರು ಒಂದು ಬಂದಿದೆ. ಸೊ ನಾವು ಅದನ್ನು ಎಲ್ಲಿ ನಾವು ಎಡವಿದ್ದೇವೆ, ಏನು ಮಾಡಬೇಕು, ಮುಂದಕ್ಕೆ ಯಾವ ರೀತಿ ಅದನ್ನು ಸರಿ ಮಾಡ್ಕೊಳ್ಬೇಕು ಅಂತೇಳಿ ಒಂದು ಸತ್ಯ ಶೋಧನಾ ಸಮಿತಿ ಕೂಡ ಆ ವಿಭಾಗಗಳಿಗೆ ಹೋಗಿ ನಾಲ್ಕು ಡಿವಿಷನಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಸಂಪೂರ್ಣವಾಗಿ ನಾವು ಗೆದ್ದಿದ್ದೇವೆ. ಬಟ್ ಬೇರೆ ಕಡೆ ಎಲ್ಲ ಕೂಡ ಹೋಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಒಂದು ಕಮಿಟಿ ರಚನೆ ಮಾಡಿ ಅವ್ರನ್ನ ನಾವು ಕಳಿಸ್ಕೊಡ್ತೇವೆ. ಸೀನಿಯರ್ಸ್ ಮೆಂಬರ್ಸ್ನ ಕಳಿಸ್ಕೊಟ್ಟು ಯಾವ ಥರದ ಗೊಂದಲನೂ ಇಲ್ಲದೆ ಯಾವ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಜಾಸ್ತಿ ಬಂದಿದೆ, ಯಾವ ಕಾನ್ಸ್ಟಿಟ್ಯೂನ್ಸಿ ಕಡಿಮೆ ಬಂದಿದೆ, ಏಂತಕ್ಕಾಯಿತು ಏಂತಕ್ಕಾಯಿತು ಅಂತೇಳಿ ಚರ್ಚೆ ಮಾಡಲಿಕ್ಕೆ ಒಂದು ಸಮಿತಿ ಒಂದು ರಿಪೋರ್ಟನ್ನು ರೆಡಿ ಮಾಡಲಿಕ್ಕೆ. ಏಕೆಂದರೆ ಈ ಮಧ್ಯದಲ್ಲಿ ನಮ್ಮ ಎ I C C ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ಟೀಮನ್ನು ರಚನೆ ಮಾಡಿದ್ದಾರೆ. ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕೂಡ ರಚನೆ ಮಾಡಿದ್ದಾರೆ. ಆ ಟೀಮು ಇಲ್ಲಿಗೆ ಬರ್ತಾ ಇದೆ. ಅವರು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಆದ್ದರಿಂದ ನಾವೆಲ್ಲ ಅದನ್ನು ಆತ್ಮಲೋಕ ಮಾಡಲಿಕ್ಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅವರು ಇಡೀ ರಾಜ್ಯನ ಪ್ರವಾಸ ಮಾಡೋಕ್ಕೆ ಕಷ್ಟ ಆಗ್ಬೋದು. ಸೊ ಅದಕ್ಕೆ ಒಂದು ಟೀಮನ್ನು ನಾವು ಕಳಿಸ್ಲಿಕ್ಕೆ ನಾಲ್ಕು ಟೀಮ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೇವೆ.
ಸೊ ಆಮೇಲೆ ಡಿವಿಷನ್ಸ್ ಲೆವೆಲಲ್ಲಿ ಮೀಟಿಂಗ್ ಕೂಡ ನಾಲ್ಕು ಮೀಟಿಂಗ್ ಮಾಡಲಿಕ್ಕೆ ನಾನು ಸಿ ಎಂ ಇಬ್ಬರು ಕೂಡ ಅದನ್ನು ಪ್ರತ್ಯೇಕವಾದಂಥ ಒಂದು ಸಭೆ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇನ್ನೊಂದು, ನಮ್ಮ ಎನ್ ಡಿ ಎ ನೇತೃತ್ವದ ಕೇಂದ್ರ ಸರ್ಕಾರ ಏನಿದೆ, ಮೂರನೇ ಅವಧಿ ಆಡಳಿತದಲ್ಲಿ ಇದು ದೊಡ್ಡ ಹಗರಣ, ನೀಟ್ ಹಗರಣ, ನೀಟು ನೆಟ್ಟು ಶೇರು, ವಿದ್ಯಾರ್ಥಿಗಳ ಭವಿಷ್ಯ, ಸಮುದಾಯ ಸಮುದಾಯದ ಉದ್ಯೋಗ ಛಿದ್ರ ಆಗಿದೆ. ಸೊ ಅದನ್ನು ಇವೆರಡೂ ಕೂಡ ದೊಡ್ಡ ಹಗರಣಗಳು ನಡೆದಿದೆ. ಸೊ ಇದಾಗಲೇ ಸಿ ಬಿ I enquiry ಕೂಡ ನಡೀತಾ ಇದೆ. ಪಾರ್ಲಿಮೆಂಟಲ್ಲಿ ಕೂಡ ನಮ್ಮ ಚರ್ಚೆಗೆ ಭಾಳ ಒತ್ತವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಎಲ್ಲ ಇದನ್ನೇ ಸ್ಪೀಕರ್ನೇ ಆಫ್ ಮಾಡಿಬಿಟ್ಟು ಅವ್ರದ್ದು ಬೇಕಾದಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ನಾನು ನಾವೆಲ್ಲ ಪಕ್ಷ ಅವರ ನಡತೆ, ಆ ಮಾಡಿದ ಹಗರಣನ, ವಿದ್ಯಾರ್ಥಿಗಳಿಗಾದಂಥ ಒಂದು ಮೋಸನ, ಇವೆಲ್ಲ ಕೂಡ ತೀವ್ರವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ಮತ್ತು ನಮ್ಮ ಇದನ್ನು ಖಂಡಿಸುವಂಥ ಒಂದು ನಿರ್ಣಯ ಕೂಡ ಇವತ್ತು ಅಂಗರಿಸಿ ಅಂಗೀಕರಿಸಿದ್ದೇವೆ. ಇದಲ್ಲದೆ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಮತ್ತು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ನಮಗೆ ಭಾಳ ಚೆನ್ನಾಗಿ ಎಲೆಕ್ಷನ್ ಮಾಡಿದ್ರು. ನಾನು ಆರು ತಿಂಗಳು ಮುಂಚಿತವಾಗಿ ಕ್ಯಾಂಡಿಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದೆ. ಅದೇ ಪದ್ಧತಿನ ಮುಂದಕ್ಕೂ ಕೂಡ ನಾವು ಮುಂದುವರಿಸ್ತೇವೆ. ಸೊ ಅಲ್ಲೂ ಕೂಡ ಚೆನ್ನಾಗಿ ಕೆಲವು ವೋಟ್ ಆಗಿದೆ. ಇನ್ನು ಕೆಲವು ಕಡೆ ಇನ್ನು ನಾವು ಸರಿ ಮಾಡ್ಕೊಳ್ಬೋದಾಯಿತು. ಆರು ಸೀಟಲ್ಲಿ ಮೂರು ಸೀಟು ನಾವು ಗೆದ್ದಿದ್ದೇವೆ. ದುಡಿದಂಥ ಎಲ್ಲ ನಮ್ಮ ಮತದಾರರಿಗೆ, ಕೊಟ್ಟಂಥ ಮತದಾರರಿಗೆ, ದುಡಿದಂಥ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆ ಮಾಡಲಿಕ್ಕೆ ಅಭಿನಂದ ಅಭಿನಂದಿಸೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆಮೇಲೆ ಮೂರು ಬೈ ಎಲೆಕ್ಷನ್ಸ್ ಕೂಡ ಸಿದ್ಧತೆ ಆಗ್ತಾ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಟೀಮ್ ರಚನೆ ಮಾಡಿದ್ದೇನೆ. ಆಗಲೇ ಕೆಲವು ಮೀಟಿಂಗ್ಗಳು ಪ್ರಾರಂಭ ಆಗಿದೆ. ಶಿಗ್ಗಾಂವ್ದು ಮೀಟಿಂಗ್ ಆಯಿತು ಅಂತೇಳಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು ತಿಳಿಸಿದರು. ಇನ್ನು ಮೂರನೇ ತಾರೀಕು ಆದಮೇಲೆ ಇದು ಬಳ್ಳಾರಿದು ಸಂಡೂರ್ದು ಆಗ್ತದೆ. ಚಲುವರಾಯಸ್ವಾಮಿಯವರು ಅಧ್ಯಕ್ಷತೆಯಲ್ಲಿ ಚನ್ನಪಟ್ಟಣ ಆಗ್ತಾಯಿದೆ. ಅದು ಕೂಡ ಒಂದು ಏನು ಒಂದು ನಿಮ್ಮದೊಂದು ರಿಪೋರ್ಟ್ ಕೊಡಿ, ಕ್ಯಾಂಡಿಡೇಟ್ ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ.